ಪಿಕಪ್ ವಾಹನವೊಂದು ಅತಿ ವೇಗವಾಗಿ ಚಲಿಸಿ ಮತ್ತೊಂದು ವಾಹನಕ್ಕೆ ಡಿಕ್ಕಿಪಡಿಸಿ ಬಳಿಕ ಅಂಗಡಿಯೊಂದಕ್ಕೆ ಗುದ್ದಿ ನಷ್ಟಪಡಿಸಿರುವ ಘಟನೆ ನಾಪೋಕ್ಲು ಸಮೀಪದ ಕಾರೆಕಾಡಿನಲ್ಲಿ ಬುಧವಾರ ರಾತ್ರಿ ನಡೆದಿದೆ. ಕೇರಳದ ಮಾನಂದವಾಡಿಯಿಂದ ಎಮ್ಮೆಮಾಡು ಗ್ರಾಮದತ್ತ ಚಲಿಸ್ತಾ ಇದ್ದ ಪಿಕಪ್ ವಾಹನವೊಂದು ಅತಿ ವೇಗದಿಂದ ಚಲಿಸಿ ಇನ್ನೋವಾ ಕಾರಿಗೆ ಡಿಕ್ಕಿಪಡಿಸಿದೆ. ಬಳಿಕ ಅಂಗಡಿಗೆ ಗುದ್ದಿದ್ದು ನಷ್ಟ ಉಂಟಾಗಿದೆ. ಕಟ್ಟಡದ ಮಾಲೀಕ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಟಿಎ ಮೊಹಮ್ಮದ್ ಹನೀಫ್ ಮಾತನಾಡಿ, ಕೇರಳ ಭಾಗದಿಂದ ಹಲವು ವಾಹನಗಳು ಅತಿ ವೇಗದಿಂದ ಸಂಚರಿಸುತ್ತಿವೆ. ನಿನ್ನೆ ರಾತ್ರಿ ಕೂಡ ಇದೇ ರೀತಿಯಲ್ಲಿ ವೇಗವಾಗಿ ಬಂದಿರುವ ವಾಹನ ಡಿಕ್ಕಿಪಡಿಸಿ ಕಟ್ಟಡಕ್ಕೆ ಹಾನಿ ಉಂಟು ಮಾಡಿದೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ವಾಹನ ಚಾಲಕ ಸಂಶಾದ್ ಚಲಾಯಿಸ್ತಾ ಇದ್ದ ಇನೋವಾ ಕಾರು ಕೂಡ ಹಾನಿಗೊಳಗಾಗಿದೆ. ಕಾರಿನಲ್ಲಿ ಐದು ಮಂದಿ ಪ್ರಯಾಣಿಕರಿದ್ದರು. ಚಾಲಕನಿಗೆ ಅಲ್ಪ ಪ್ರಮಾಣದಲ್ಲಿ ತೊಂದರೆಯಾಗಿದ್ದು, ಉಳಿದ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪ್ರಕರಣದ ಬಗ್ಗೆ ನಾಪೋಕ್ಲು ಪೊಲೀಸರು ಕಾನೂನು ಕ್ರಮ ಕೈಗೊಂಡಿದ್ದಾರೆ. KODAGU CHANNEL news, Duggala Sadananda, Napoklu.
ಏನು ತುಂಬ ಹಾನಿಯಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಬನ್ನಿ.
ಅಲ್ಲಿ ಹೊಡೆದಲ್ಲ, ಅಲ್ಲಿ ಹೊಡೆದು, ಅಲ್ಲಿಂದ ಹೊಡೆದು ಈ ಕಡೆ ಬಂತು. ಗಟ್ಟಿ ಸೈಡ್ ಒಂದೂರು ಒಂದು രണ്ട് ರೂಪಾಯಿ ಒಂದು ಇಲ್ಲ.
ಅಲ್ಲಿಂದ ಮಾಂದಾಡಿಯಿಂದ ಬರ್ತಾ ಇರುವಾಗ ಇರುವಾಗ ಇವನ್ ಓವರ್ ಸ್ಪೀಡಲ್ಲಿ ಬಂದ್ಬಿಟ್ಟು ಗುದ್ಬಿಟ್ಟಿದ್ದಾನೆ ಅಂತ ಗುದ್ದಿದ್ದಾನೆ. ಡೈರೆಕ್ಟ್ ಬಂದ್ಬಿಟ್ಟು ಇಲ್ಲಿಗೆ ಗುದ್ಬಿಟ್ಟು ಅಲ್ಲಿ ಅಂಗಡಿಗೆ ಗುದ್ಬಿಟ್ಟು ಹೋಗಿ ಓವರ್ ಸ್ಪೀಡ್ ಇತ್ತು.
ಓ, ನೀವು ಗಾಡಿಯಲ್ಲಿ ಯಾರೆಲ್ಲ ಇದ್ರಿ?
ನಾನು ಫ್ಯಾಮಿಲಿ ಐದು ಜನ.
ಎಷ್ಟು ಜನ ಇದ್ರಿ? ಏನಾಗಿದೆ ಯಾರಿಗೆ?
ಯಾರಿಗೇನಾಗಿಲ್ಲ, ನನಗೆ ಸ್ವಲ್ಪ ಸೊಂಟ ನೋವು, ಬೇರೆ ಏನಾಗಿಲ್ಲ.
ಯಾರು ನೀವು ಡ್ರೈವ್ ಮಾಡ್ತಿದ್ದೀರಾ?
ಅದು ಸಂಶಾದ್.
ನಿನ್ನ ಹೆಸರೇನು?